ಇಲ್ಲ ಸರ್.
ಹಾ. ಆ, ಬಂಧುಗಳೇ ನಮಸ್ಕಾರ. ಈಗ ನೀವು ನೋಡ್ತಾ ಇದ್ದೀರಾ, ನಮ್ಮ ಚಿತ್ರದುರ್ಗ ಜಿಲ್ಲೆಯ ಏನು ಒಬ್ಬ ಭ್ರಷ್ಟ ಡಬಲಿ ತಿಮ್ಮ ತಿಮ್ಮರಾಯಪ್ಪ ಲೋಕ ಲೋಕಾಯುಕ್ತ ಬಲೆಗೆ ಬಿದ್ದಿರುವಂಥದ್ದು ನಿಮ್ಗೆಲ್ರಿಗೂ ಗೊತ್ತಿದೆ. ಇವತ್ತು ನಮ್ಮ ಜಿಲ್ಲೆಯ ಮಹಿಳಾ ಘಟಕದಿಂದಂತಹ ಜಿಲ್ಲಾಧ್ಯಕ್ಷ ಆದಂತಹ ಪ್ರೇಮಕ್ಕ ಹಾಗೂ ಉಪಾಧ್ಯಕ್ಷರಾದಂತಹ ಮಮತಾ ಮಮತಕ್ಕ ಮತ್ತೆ ರೇಣುಕಾ, ಪ್ರಧಾನ ಕಾರ್ಯದರ್ಶಿಗಳು ಮತ್ತೆ ಉಪಾಧ್ಯಕ್ಷರಾದಂತಹ ದೇವಿಕಾ, ಆಮೇಲೆ ಅಕ್ಕ ನಿಮ್ಮ ಹೆಸರು ಲಕ್ಷ್ಮಕ್ಕ, ಮತ್ತೆ ನಾ ಶಿವಶಂಕರಪ್ಪ ಮತ್ತೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಂತಹ ಆ, ಬಾಲರಾಜ್ ಅವರಿದ್ದಾರೆ. ಇವತ್ತು ನಿಮ್ಗೆಲ್ಲ ಗೊತ್ತಿದೆ, ಕರ್ನಾಟಕದಲ್ಲಿ ಯಾವುದೇ ಇಲಾಖೆಯಲ್ಲಿ ಹೋದ್ರೂ ಸಹ ಭ್ರಷ್ಟಾಚಾರ, ಲಂಚಾಚಾರ ನಿಲ್ತಾನೆ ಇಲ್ಲ. ಅದರಲ್ಲೂ ಈ ರೈತರನ್ನ, ಬಡ ಜನರನ್ನ ಹೇಗೆಲ್ಲ ಹಿಂಸಿಸಿ ತಾನು ಏನು ಲಂಚ ಬಾಕ್ನಾಗಿರುವಂತಹ ತಕ್ಕಂತ ಅಧಿಕಾರಿಗಳು ನಿಲ್ಬೇಕು. ಈ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ವತಿಯಿಂದ ಏನು ಈ ಲಂಚ ಪಡೆಯುವಂತ ಪಡೆಯುವಂತ ಸಂದರ್ಭದಲ್ಲಿ ಲೋಕಾಯುಕ್ತ ಬಲೆಗೆ ಬಿದ್ದಂತಹ ಭ್ರಷ್ಟನಿಗೆ ನಾವು ಇವತ್ತು ಚಳಿ ಚಿತ್ರದುರ್ಗ ಜಿಲ್ಲೆಯ ಸಮಸ್ತ ನಮ್ಮ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಸೇರಿ ಒಂದು ನಾಗರಿಕ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಈ ಈತ ಅಯೋಗ್ಯನಿಗೆ ಅಥವಾ ಭ್ರಷ್ಟ ಅಧಿಕಾರಿಗೆ ನಾವು ಇರುವಂತಹ ಏನು ಕಚೇರಿಗೆ ಒಳಗಡೆ ಹೋಗಿ ಈ ಸ- ನಾವು ಹೂವಿನ ಹಾರವನ್ನು ಹಾಕಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ಬೇಕಂತ ನಾವು ಇವತ್ತೆಲ್ಲ ಇವತ್ತು ಬಂದಿದ್ದೇವೆ. ಹೀಗಾಗಿ ಈಗ ಈ ವಿಚಾರವಾಗಿ ನಮ್ಮ ಪ್ರೇಮಕರಾದಂತಹ ಜಿಲ್ಲಾಧ್ಯಕ್ಷರಾದಂತಹ ಪ್ರೇಮಕರು ಒಂದು ಒಂದಿಷ್ಟು ಮಾತಾಡ್ತಾರೆ. ಮಾತಾಡಿ ಅಕ್ಕ.
ಏನೇ ಆಗಲಿ ಬಡವರಿಗೆ ಇಲ್ಲ ಕಣ್ಣು ಹಿಂಗೆ ಇಲ್ಲ.
ಮಾತಾಡಿ.
ಬಡವರಿಗೆ ನ್ಯಾಯ ಯಾವ ಕಾರಣಕ್ಕೂ ಯಾವ ಪಕ್ಷದವರಾಗಲಿ, ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗಲಿ, ಬಿ ಜೆ ಪಿ ಯಾರು ನ್ಯಾಯ ದೊರಕಿಸ್ತಿಲ್ಲ. ಅನ್ಯಾಯ ಕಡೆ ನಡೀತಾ ಇರೋದು ಅನ್ಯಾಯ ನಡೀತಲೇ ಇದೆ. ಆದರೆ ಈ ಕೆ ಆರ್ ಎಸ್ ಕಡೆಯಿಂದ ನ್ಯಾಯ ಸಿಗ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೇವೆ. ಇಂಥ ಭ್ರಷ್ಟರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ರೇಖಾ.
ಇಲ್ಲಿ ಜಿಲ್ಲೆಯಲ್ಲಿ ಆಗ್ತಂತ ಅನಾಹುತಗಳಿಗೆ ಇಂಥ ಲಂಚ ಮುಕ್ತ ಲಂಚಕೋರುಗಳೇ ಕಾರಣರಾಗಿ ಎಷ್ಟೋ ಬಡ ಜನರು ಬ- ಬಡ ಜನರು ಅಯ್ಯೋ ಅನ್ನೋ ಸ್ಥಿತಿಯಲ್ಲಿ ಆಗ್ತಾ ಇದೆ. ನಮ್ಮ ಚಿತ್ರದುರ್ಗ ಒಂದೇ ಅಲ್ಲ, ಪ್ರತಿಯೊಂದು ಜಿಲ್ಲೆಯಲ್ಲೂ ಈ ತರ ಆಗ್ತಾ ಇದೆ. ಜನ ಎಚ್ಚೆತ್ತಿಕೊಳ್ಳಿ, ಎಚ್ಚೆತ್ತಿಕೊಳ್ಳಿ. ಜನರ ಸ- ಜನಸಾಮಾನ್ಯರು ಎಷ್ಟು ಕೇಳಲ್ಲೋ ಅಷ್ಟು ಈ ಭ್ರಷ್ಟರು ಹೆಚ್ಕೊಂತಾ ಇದ್ದಾರೆ. ದಯವಿಟ್ಟು ಇದೇನೇ ಒಂದ್ ಕಾರ್ಯಕ್ರಮ ಮಾಡ್ತಿದಾರೆ ಎಲ್ಲ ನೋಡಿ ಎಚ್ಕೊ ಎಚ್ಚೆತ್ತಿಕೊಳ್ಳಿ ಅಂತ ಈ ಮೂಲಕ ತಿಳಿಸ್ಕೊಳ್ತೇನೆ.
ಓಕೆ, ನಮಸ್ಕಾರ ಬಂಧುಗಳೇ, ನಾನು ಬಾಲರಾಜ್ ಎಸ್, ಚಿತ್ರದುರ್ಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಏನು ಇವಾಗ ನಾವು ಇವತ್ತು ಚಿತ್ರದುರ್ಗ ಬೆಸ್ಕಾಂ ಕಚೇರಿ, ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ಚಿತ್ರದುರ್ಗ ಇಲ್ಲಿದ್ದೀವಿ ನಾವು. ಯಾಕೆ ಇಲ್ಲಿ ಬಂದಿದ್ವಿ ಅಂತಂತಂದ್ರೆ, ಈ ಒಂದು ನಾಲ್ಕೈದು ದಿನಗಳ ಹಿಂದೆ ಇಲ್ಲಿ ಎ ಡಬಲ್ ಇ ಬೆಸ್ಕಾಂನ ಡಬಲ್ ಇ ಆದಂತ ತಿಮ್ಮರಾಯಪ್ಪ ಅವರು ಯಾರು ಕಾಂಟ್ರಾಕ್ಟ್ಗಳದಾರರಿದ್ದಾರೆ ಅವ್ರ ಹತ್ರ ಇಷ್ಟಿಂತು ಇಂತಿಷ್ಟು ಪರ್ಸೆಂಟೇಜ್ ಕೊಡ್ಬೇಕಂತ ಬೇಡಿಕೆ ಇಟ್ಟು ಲೋಕಾಯುಕ್ತ ಬಲೆಗೆ ಸಿಕ್ಕಿಬಿದ್ದಿದ್ದಾನೆ. ಈ ಅಯೋಗ್ಯರೆಲ್ಲ ಇವತ್ತಿನ ದಿನ ಭ್ರಷ್ಟಾಚಾರ ಮಾಡಿಕೊಂಡು ತನ್ನ ಹೆಂಡತಿ ಮಕ್ಕಳನ್ನ ಮತ್ತು ಫ್ಯಾಮಿಲಿನ ಮತ್ತೆ ಅಕ್ರಮ ಆಸ್ತಿಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲಿಂದ ಬರುತ್ತೆ ಇವ್ರಿಗೆ ಇಷ್ಟೊಂದು ಆಸ್ತಿಗಳು? ಹಾಗಾಗಿ ಇಂಥ ನಾಗರಿಕರು, ನಾವು ನಾಗರಿಕರಾದಂಥ ನಾವು ಸಮ ಸಾರ್ವಜನಿಕರು ಎಚ್ಚೆತ್ಕೊಳ್ಬೇಕು. ನಾವು ಯಾಕೆ ಲಂಚ ಕೊಡಬೇಕು? ನಮಗೆ ಆಗ್ತಕ್ಕಂಥ ಕೆಲಸಕ್ಕೆ ನಾವು ಯಾಕೆ ಲಂಚ ಕೊಡಬೇಕು? ಕಾನೂನು ರೀತಿಯಲ್ಲಿ ಕೆಲಸ ಆಗ್ಬೇಕಾದ್ರೆ ಇಂಥ ಅಯೋಗ್ಯರಿಗೆ ಯಾಕೆ ಲಂಚ ಕೊಡ್ಬೇಕನ್ನೋದು ನಾವು ಸಾರ್ವಜನಿಕರಾಗಿ ನಾವು ಎಚ್ಚೆತ್ಕೊಳ್ಬೇಕು. ಹಾಗಾಗಿ ಈ ಭ್ರಷ್ಟ ಅಧಿಕಾರಿ ಇವತ್ತೇನು ಕಸ್ಟಡಿಯಲ್ಲಿ ಇದ್ದಾನಂತ ಹೇಳ್ತಿದ್ದಾರೆ. ಹಾಗಾಗಿ ನೋಡೋಣ, ಈ ಕಚೇರಿಯಲ್ಲಿ ಇದಾರಾ ಇಲ್ವಾ ಅಂತ ಹೇಳಿ ಹೋಗಿ ನಾವು ಭೇಟಿ ಕೊಡೋಣ. ಈ ಕಚೇರಿಯಲ್ಲಿ ಇದ್ರೆ ಆ ಚೇಂಬರ್ಗೆ ಹೋಗಿ, ಅಥವಾ ಕಚೇರಿಯಲ್ಲಿ ಇದ್ರೆ ಆ ವ್ಯಕ್ತಿಗೆ ಸನ್ಮಾನ ಮಾಡೋಣ. ಇಲ್ಲ ಅಂತ ಹೇಳಿದ್ರೆ ಆ ಕಚೇರಿಯಲ್ಲಿ ಹೋಗಿ ಚೇಂಬರ್ಗೆ ನಾವು ಇವತ್ತು ಈ ಭ್ರಷ್ಟ ಯಾರಿದ್ದಾರೆ ಎ ಡಬಲ್ ಇ ತಿಮ್ಮರಾಯಪ್ಪ ಏನು ಆ ಒಂದೂವರೆ ಲಕ್ಷ ಬೇಡಿಕೆ ಇಟ್ಟಿದ್ದಂತೆ. ಮೂವತ್ತು ಲಕ್ಷಕ್ಕೆ ಒಂದೂವರೆ ಲಕ್ಷ ಅಂತಂದ್ರೆ ಹತ್ತು ಪರ್ಸೆಂಟ್ ಆಯ್ತು. ಇಂತಿಷ್ಟು ಪರ್ಸೆಂಟೇಜ್ ಅಂತ ಹೇಳಿ ಈ ಇಂಜಿನಿಯರ್ಗಳು ಮತ್ತೆ ಈ ಕಾಂಟ್ರಾಕ್ಟ್ಗಳ ಹತ್ರ ಬೇಡಿಕೆ ಇಡ್ತಾರೆ. ಮತ್ತೆ ಇವರು ಅಯೋಗ್ಯರು ಏನಿದ್ದಾರೆ ರೈತರ ಹತ್ರ ಕೂಡ ಬಿಡಲ್ಲ. ರೈತರ ಹತ್ರ ಇಂಥ ಟ್ರಾನ್ಸ್ಫಾರ್ಮರ್ಗಳು ಹಾಕೊಂಡ್ರೆ ಇಂತಿಷ್ಟು ದುಡ್ಡನ್ನ ಕೊಟ್ರೆ ನಾವು ನಿಮಗೆ ಟ್ರಾನ್ಸ್ಫರ್ ಪೆಟ್ಟಿಗೆ ಹಾಕ್ತಿವಿ. ಆ ಕಾನೂನು ಏನ್ ಹೇಳುತ್ತೆ, ಇಪ್ಪ ಯಾವುದೇ ರೈತರಿಗೆ ಟ್ರಾನ್ಸ್ಫಾರ್ಮರ್ ಪೆಟ್ಟಿಗೆ ಹಾಕ್ಬೇಕಂತಂದ್ರೆ ನಲವತ್ತೆಂಟು ಗಂಟೆ ಒಳಗಡೆ ಅವರಿಗೆ ಆ ಇಪ್ಪತ್ತೆಂಟು ಗಂಟೆ ಒಳ ಇಪ್ಪತ್ನಾಲ್ಕು ಗಂಟೆ ಒಳ ಎಪ್ಪತ್ತೆರಡು ಎಂಟು ಎರಡು ಗಂಟೆಗಳ ಕಾಲಗಳ ಅವಧಿ ಒಳಗಡೆ ಇವರಿಗೆ ಟ್ರಾನ್ಸ್ಫರ್ ಪೆಟ್ಟಿಗೆ ಅಳವಡಿಸ್ಕೊಡ್ಬೇಕನ್ನೋದು ಒಂದು ಕಾನೂನು ಹೇಳುತ್ತೆ. ಆದ್ರೆ ಈ ಅಯೋಗ್ಯರು ಏನ್ ಮಾಡ್ತಾರೆ, ವಾರಗಟ್ಲೆ ಕಾಲ ಕಳಿಸ್ತಾರೆ. ಯಾಕಂದ್ರೆ ಆ ರೈತರು ಸಾಕಾಗಿ ಬೆಳೆ ಒಣಗುತ್ತಂತ ಹೇಳಿ ಅವರಿಗೆ ಇದ ಇದಾಗ್ಲಾರ್ದೇನೆ ಅವ್ರು ಲಂಚ ಕೊಡ್ಲೇಬೇಕಾದಂತ ಪರಿಸ್ಥಿತಿ ಇವರು ನಿರ್ಮಾಣ ಮಾಡ್ತಾರೆ. ಹಾಗಾಗಿ ಇವರೆಲ್ಲ ರೈತರ ಹತ್ರ ಕೂಡ ನಾವು ಲಂಚ ಬಿಡಲ್ಲ. ಹಾಗಾಗಿ ಇವ್ರ ಹೆಂಡ್ರು ಮಕ್ಕಳು ಯಾವ ರೀತಿ ಜೀವನ ಮಾಡ್ತಾರೋ ಗೊತ್ತಿಲ್ಲ. ಹಾಗಾಗಿ ಇವರೆಲ್ಲ ಲಂಚ ದುಡ್ಡು ತಗೊಂಡೋಗಿ ಅವ್ರ ಮಕ್ಕಳು ಸುಖ ಅವ್ರ ಅವ್ರಿಗೆ ಏನಾದ್ರು ಒಟ್ಟಿಗೆ ಅಂಟುತ್ತಾ ತಿನ್ನೋದು ಆಹಾರ. ಹಾಗಾಗಿ ಇವರೆಲ್ಲ ಎಚ್ಚೆತ್ಕೊಳ್ಬೇಕು. ಈ ಈ ಕೆ ಆರ್ ಎಸ್ ಸಮಿತಿ, ಕೆ ಆರ್ ಎಸ್ ಪಕ್ಷ ಏನಿದೆ ಇಂಥ ಭ್ರಷ್ಟಕೋರರಿಗೆ ಅವಮಾನದ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇಲ್ಲಿ ಯಾರೇ ಭ್ರಷ್ಟಾಚಾರ ಮಾಡಿ ಅಳವ ಇವತ್ತು ನಿಮ್ಮ ಹತ್ರ ಯಾರಾದ್ರೂ ಲಂಚ ಬೇಡಿಕೆ ಇಟ್ಟಿದ್ದಲ್ಲಿ ದಯವಿಟ್ಟು ಕೆ ಆರ್ ಎಸ್ ಪಕ್ಷನ ಸಂಪರ್ಕ ಮಾಡಿ, ನಾವು ಅವರಿಗೆ ಸನ್ಮಾನ ಮಾಡ್ತೀವಿ ಅಂತ ಹೇಳ್ತಾ ಕೆ ಆರ್ ಎಸ್ ಪಕ್ಷ ಇವತ್ತಿನ ದಿನ ಏನು ಚಿತ್ರದುರ್ಗ ಬೆಸ್ಕಾಂ ಇಲಾಖೆಗೆ ಬಂದಿದೆ. ಒಳಗಡೆ ಹೋಗೋಣ, ದಯವಿಟ್ಟು ಅಲ್ಲಿ ಏನು ಕಾರ್ಯಕ್ರಮನ ಅವರಿಗೆ ಸನ್ಮಾನ ಮಾಡೋ ಕಾರ್ಯಕ್ರಮನ ನಾವು ಹಮ್ಮಿಕೊಳ್ಳೋಣ.
ನಾವು ಈಗ ತಿಮ್ಮರಾಯಪ್ಪ ಅವರಿಗೆ ಕರೀರಿ ನೋಡಿ, ಇಂಥ ಲಂಚ ಪಡೆಯತಕ್ಕಂತಹ ಲೋಕಾಯುಕ್ತ ಬೆಳಗ್ಗೆ ಬಿದ್ದಂತಹ ಈ ಈ ಭ್ರಷ್ಟ ತಿಮ್ಮರಾಯಪ್ಪ ಏನ್ ಡಬಲ್ ಇದ್ದಾರೆ, ಇವರಿಗೆ ನಾವಿವತ್ತು ನಾಗರಿಕ ಸನ್ಮಾನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ.
ಯಾರಿದ್ದಾರೆ ಅಧಿಕಾರಿ?
ನೀವೆಲ್ಲರೂ ಗಮನಿಸ್ತಾ ಇದ್ದೀರಾ. ಇನ್ನೇ ಯಾರೆಲ್ಲ ರಾಜ್ಯದಲ್ಲಿ ಈ ರೀತಿಯಾಗಿ ಅಂತ ಲಂಚಕೋರರು ಅಥವಾ ಭ್ರಷ್ಟ ಅಧಿಕಾರಿಗಳು ಯಾರಿದ್ದಾರೆ, ಈ ರೀತಿಯಾದಂತಹ ನಾವು ಅವರಿಗೆ ಸನ್ಮಾನ ಹೂವಿನ ಹಾರವನ್ನು ಹಾಕಿ ಸನ್ಮಾನ ಕಾರ್ಯಕ್ರಮವನ್ನ ಇನ್ನು ಮುಂದೆ ನಿರಂತರವಾಗಿ ಮಾಡ್ತೇವೆ. ಈಗ ನಾವು ಕಚೇರಿಯ ಹತ್ರ ಚಿತ್ರದುರ್ಗ ಏನು ಬೆಸ್ಕಾಂ ಕಚೇರಿ ಇದೆ, ಆ ಕಚೇರಿಗೆ ಬಂದಿದ್ದೇವೆ. ಎಕ್ಸಿಕ್ಯೂಟಿವ್ ಏನು ಇಂಜಿನಿಯರ್ಸ್ ಇದೆ, ಕಾರ್ಯ ಕಾರ್ಯನಿರ್ವಾಹಕ ಅಂತಹ ಇಲಾಖೆಗೆ ನಾವು ಈಗ ಬಂದಿದ್ದೇವೆ. ಈಗ ನೋಡೋಣ, ಇವರು ಏನು ಅಲ್ಲಿ ಮೇಲೆ ಅಧಿಕಾರಿಗಳು ಏನೋ ಕೇಳಬೇಕು ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ಅನುವು ಮಾಡಿಕೊಡಿ ಸ್ವಾಮಿ ನಮಗೆ. ನಾವು ಹೋಗಿ ಅವರಿಗೆ ಆ ಚೇಂಬರಿಗೆ ಹೋಗಿ ಅಥವಾ ಅವ್ರಿದ್ರೆ ಅವ್ರಿಗೆ ಅವಕಾಶ ಮಾಡಿಕೊಡಿ, ಅವ್ರಿಗೆ ನಾವು ಹೋಗಿ ಅವ್ರಿಗೆ ಏನು ಹೂವಿನ ಮಾಲೆ ಹಾನ ಹಾಕಿ ಅರ್ಪಿಸಿ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ಕೊಡ್ತೇವೆ ಈ ಮೂಲಕ. ಇಲ್ಲ ಬನ್ನಿ, ಪರವಾಗಿಲ್ಲ, ಅದಕ್ಕೆ ನೆರಳಲ್ಲಿ ಇರ್ತೀವಿ. ಇಲ್ಲಿ ಬನ್ನಿ, ಇಲ್ಲಿ ನೆರಳಿದೆ, ಮರ ಮರ ಕೆಳಗೆ ಬನ್ನಿ.
ನೋಡಿ ಒಂದು ವೇಳೆ ಇಂತಿಷ್ಟು ಲಂಚ ಕೊಟ್ರೆ ನಿಮ್ ಕೆಲಸ ಮಾಡ್ಕೊಡ್ತೀವಿ ಅನ್ನೋ ಬೇಡಿಕೆ ಇಟ್ಟು ಇವತ್ತಿನ ದಿನ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಹಾಗಾಗಿ ಈ ಅಧಿಕಾರಿ ಏನು ಇವತ್ತು ನೋಡಿ ಕಂಬಿ ಎಳ್ಸಂತ ಕೆಲಸ ಆಗ್ತಿದೆ. ಹಾಗಾಗಿ ಇನ್ನೇ ಈ ತರ ಯಾರ ಅಧಿಕಾರಿಗಳು ಇದಾರ, ದಯವಿಟ್ಟು ಇನ್ ಮುಂದೆ ಆದ್ರೂ ನೀವು ಎಚ್ಚೆತ್ಕೊಳ್ಳಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ನಿಮ್ಮ ಸಂಬಳದಲ್ಲಿ ಬದುಕಿ,
ಹ್ಮ್ ಬಡವರಿಗೆಲ್ಲ ಅನುಕೂಲ ಮಾಡ್ಕೊಡಿ ಸ್ವಲ್ಪ. ಹ್ಮ್
ನಿಮ್ಮ ಸಂಬಳದಲ್ಲಿ ಹೆಂಡತಿ ಮಕ್ಕಳನ್ನ ಎಜುಕೇಶನ್ ಕೊಡಿಸಿ ಅಂತ ಹೇಳ್ತಾ KRS ಪಕ್ಷ ಇವತ್ತೇನು ಹೋರಾಟ ಮಾಡ್ಕೊ ಬಂದಿದೆ. ಸಾರ್ವಜನಿಕರು ಅಷ್ಟೇ, ನೀವು ಕೂಡ ಅಷ್ಟೇ, ಯಾರಿಗಾಗಿ ಹೋರಾಟ ಮಾಡ್ತಿದೆ KRS ಪಕ್ಷ ಅನ್ನೋದು ತಾವೆಲ್ಲರೂ ಎಚ್ಚೆತ್ಕೊಂಡು ಇನ್ ಮುಂದೆ ಆದ್ರೂ ನೀವು ಕೂಡ ಎಚ್ಚೆತ್ಕೊಳ್ಬೇಕು.
ಒಂದಿಷ್ಟು ಫೋಟೋ ತಗೊಳ್ಳಿ.
ನೋಡೋಣ ಮೇಲಧಿಕಾರಿಗಳಿಗೆ ತಿಳಿಸಿದಾರಂತೆ.
ನೋಡ್ತಾ ಇದ್ದೀರಾ ಬಂಧುಗಳೇ, ಇವತ್ತು ಏನು ಇಂಥ ಅಯೋಗ್ಯರು ಭ್ರಷ್ಟಕೋರರು ತುಂಬಿ ತುಳುಕ್ತಾ ಇರುವಂತಹ ಈ ಕಚೇರಿಗಳಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಕ್ ಆಗ್ತಾ ಇಲ್ಲ. ಅವರಿಗೆ ಲಂಚ ಇಲ್ದಲೆ ಇವ್ರ ಕೆಲಸವನ್ನೇ ನಿರ್ವಹಿಸಕ್ ಆಗ್ತಾ ಇಲ್ಲ. ಇಂಥವ್ರಿಗೆ ನಾವೇನ್ ಮಾಡ್ಬೇಕು? ನಾಗರಿಕ ಸನ್ಮಾನ ಕಾರ್ಯಕ್ರಮನ ಮಾಡ್ಲೇಬೇಕು. ಯಾವ ರೀತಿ ಹೂವಿನಾರವನ್ನು ಹಾಕಿ ನಾವು ಸನ್ಮಾನವನ್ನ ಮಾಡ್ಬೇಕು. ಯಾವುದೇ ಇಲಾಖೆ ಹೋಗ್ಲಿ, ಲಂಚ ಇಲ್ದ ಕೆಲಸ ಯಾವ್ದು ಆಗ್ತಾ ಇಲ್ಲ. ಇವರ ಆಸ್ತಿಗಳು ನೋಡ್ತಾ ಇದ್ರೆ ಬೇನಾಮಿ ಆಸ್ತಿಗಳು, ಆಸ್ತಿಗಳು ಏನು ಐಷಾರಾಮಿ ಜೀವನ, ಕಾರು, ಮಗ ಅಲ್ಲಿ ಇಷ್ಟು, ಇವರ ಈ ಆಸ್ತಿ ಇಷ್ಟು, ಎಲ್ಲಿಂದ ಬರುತ್ತೆ? ಎಲ್ಲಿಂದ ಬರುತ್ತೆ? ಕೂಲಿಕಾರರ ಅಷ್ಟು ಮಾಡಕ್ಕಾಗ ಸಾಧ್ಯ ಆಗ್ತಾ ಇದೆಯಾ? ಇವತ್ತು ಬಡ ಜನರ ಮೇಲೆ, ರೈತರ ಮೇಲೆ ಇವರು ಹೊಡೆಯೋದು, ಬಡ ಏನು ಹೊಟ್ಟೆ ಮೇಲೆ ಹೊಡೆದು ಇವರಿಗೆ ಕೊಡಬೇಕು ಲಂಚ. ಈ ತರ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿರುವಂತಹ ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಇವತ್ತು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದಯಮಾಡಿ ನಾವು ಇಲ್ಲಿ ಪೊಲೀಸ್ ಇಲಾಖೆ ಹಾಗೂ ಇಲ್ಲೆಲ್ಲ ಇದ್ದಾರೆ, ದಯವಿಟ್ಟು ನಮ್ಗೆ ಅವಕಾಶ ಮಾಡಿಕೊಡಿ. ನಾವು ಅವರಿಗೆ ನಾವೇನು ಬೇರೆ ಏನು ಮಾತಾಡ್ಲಿಕ್ಕೆ ಬಂದಿಲ್ಲ. ನಾವು ಅವರಿಗೆ ಚೇಂಬರ್ಗೆ ಹೋಗಿ ಫೋಟೋವನ್ನು ಇಟ್ಬಿಟ್ಟು ಹೂನಾರ ಹಾಕಿ ಬರ್ತೇವೆ. ನಾವು ಇಲ್ಲಿ ಯಾವ್ದು ವಿರುದ್ಧವಾಗಿ ಘೋಷಣೆಗೆ ಹೋಗೋದಾಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ ನಮ್ಮಲ್ಲಿ ಯಾವುದೂ ಇಲ್ಲ. ನಮಗೆ ಒಂದು ಅವಕಾಶ ಮಾಡಿಕೊಡಿ, ಒಳಗಡೆ ಹೋಗಿ ನಾವು ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತೇವೆ. ಈಗ ಏನಾದ್ರೂ ಅವರ ಸ್ಥಾನದಲ್ಲಿ ಬೇರೆ ಯಾರಾದ್ರೂ ಬಂದಿದ್ದಾರಾ? ಅಲ್ಲ, ಗೊತ್ತಿಲ್ಲ. ಅವರು ಅದಾದ ನಂತರ ಬೇರೆ ಅವರು ಅದಕ್ಕೆ ಸ್ಥಾನದಲ್ಲಿ ಬಂದಿದ್ದಾರೆ ಅಂತ ಏನಾದ್ರು ಗೊತ್ತಿಲ್ಲ. ಅದಕ್ಕೆ ಅವರು ಚೇರ್ ಖಾಲಿ ಇರುತ್ತೆ. ಇವಾಗ ಅವ್ರು ಬಂದಿದ್ರೆ ಅಲ್ಲಿ ಹೋಗಕ್ಕಾಗಲ್ಲ. ಅವ್ರು ಬಂದಿಲ್ಲ ಅಂತ ಚೇರ್ ಖಾಲಿ ಇರುತ್ತೆ, ಚೇಂಬರ್ ಖಾಲಿ ಇರುತ್ತೆ. ದಯವಿಟ್ಟು ಅವಕಾಶ ಮಾಡ್ಕೊಡಿ, ನಾವು ಅಲ್ಲಿ ಇಟ್ಬಿಟ್ಟು ಮಾಡ್ತೇವೆ. ನೀವು ಮಿಕ್ಕಿದ್ನ ನಾವು ಯಾರಿಗೂ ತೊಂದರೆ ಕೊಡಲ್ಲ, ಯಾರಿಗೂ ಡಿಸ್ಟರ್ಬೆನ್ಸ್ ನಾವು ಮಾಡಲ್ಲ. ನಾವು ಕಾನೂನನ್ನ ಪರಿಪಾಲಕರು, ಕಾನೂನನ್ನ ಪಾಲಿಸ್ತೇವೆ ಹಾಗೂ ಗೌರವಿಸ್ತೇವೆ. ಹಾಗಾಗಿ ನಾವು ಯಾವುದೇ ರೀತಿಯಾದಂತಹ ಶಾಂತಿಯುತವಾಗಿ ನಾವು ಹೋಗಿ ಒಂದು ಹೂಮಾಲೆಯನ್ನು ಹಾಕಿ ಇವರು ಸನ್ಮಾನ ಕಾರ್ಯಕ್ರಮವನ್ನು ಮಾಡಬೇಕು. ದಯವಿಟ್ಟು ಅವಕಾಶ ಮಾಡಿಕೊಡಿ. ಲಂಚವನ್ನ ಪಡೆದಂತಹ ತಿಮ್ಮರಾಯಪ್ಪ ಇಂಜಿನಿಯರ್ಗೆ ಜೈ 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 ಅನ್ಬೇಕು.
ಧಿಕ್ಕಾರ, ಜೈ ಜೈ
ಲಂಚವನ್ನ ಪಡೆದಂತಹ ಡಬಲಿ ತಿಮ್ಮರಾಯಪ್ಪ ಇಂಜಿನಿಯರ್ಗೆ
ಜೈವಾಗಲಿ,
ಹಾಗೂ ಜನರನ್ನ ಹಿಂಸಿಸುತ್ತಿರುವಂತಹ ಲಂಚಕ್ಕೆ ಬೇಡಿಕೆ ಇಟ್ಟಂತಹ ಇಂಜಿನಿಯರ್ ತಿಮ್ಮ ತಿಮ್ಮರಾಯಪ್ಪನವರಿಗೆ
ಜೈವಾಗಲಿ.
ದಯವಿಟ್ಟು ಪೊಲೀಸ್ ಇಲಾಖೆಯಿಂದ ಮನವಿ ಮಾಡ್ತಾ ಇದೀವಿ. ನಮಗೆ ಒಳಗಡೆ ಚೇಂಬರಿಗೆ ಅವಕಾಶ ಮಾಡಿಕೊಟ್ರೆ ಫೋಟೋವನ್ನು ಇಟ್ಬಿಟ್ಟು ಹಾರವನ್ನು ಹಾಕಿ ಬರ್ತೇವೆ. ಬೇರೆ ನಮ್ದು ಶಾಂತಿಯುತವಾಗಿ ಹೋಗಿ ಬರ್ತೇವೆ. ದಯವಿಟ್ಟು ಅವಕಾಶ ಮಾಡಿಕೊಡಿ, ದಯವಿಟ್ಟು ಅವಕಾಶ ಮಾಡಿಕೊಡಿ. ಅಲ್ಲಿ ಯಾರು ಇಲ್ಲ, ಅವ್ರ ಚೇಂಬರ್ ಅಲ್ಲಿ ಯಾರು ಇಲ್ಲಲ್ಲ. ಅಲ್ಲ, ಚೇಂಬರ್ ಅಲ್ಲಿ ನಮ್ಗೆ ಅದಿದ್ರೆ ಅಲ್ಲಿ ಇಟ್ಬಿಟ್ಟು ಅವ್ರ ಫೋಟೋ ಇಟ್ಬಿಡ್ತೀವಿ. ಅವ್ರು ಇಲ್ಲ ಜೈಲಲ್ಲಿ ಇರ್ಲಿ, ನಾವು ಅವ್ರ ಚೇಂಬರ್ ಅಲ್ಲಿ ಹೋಗ್ಬಿಟ್ಟು ಅವ್ರು ನಿಮ್ಮ ಅವ್ರ ಫೋಟೋವನ್ನು ಇಟ್ಬಿಟ್ಟು ಒಂದು ಹೂನಾರನ್ನ ಹಾಕ್ತಾ ಅವಕಾಶ ಹೂನಾರ ಹಾಕಕ್ಕೆ ಅವಕಾಶ ಮಾಡ್ಕೊಡಿ ದಯವಿಟ್ಟು. ನಾವೇನು ಶಾಂತಿಯುತವಾಗಿ ಯಾವುದೇ ರೀತಿಯ ಧಿಕ್ಕಾರಕ್ಕೆ ಹೋಗ್ತಾ ಇಲ್ಲ, ಯಾವುದೇ ರೀತಿಯ ಜೈ ಅಂತ ಇದೀವಿ.
ಜೈ ಅಂತೀವಿ ನಾ, ಜೈ ತಿಮ್ರಾಯಪ್ಪಗೆ
ಜೈ. ಲಂಚವನ್ನ ಪಡೆದಂತ ತಿಮ್ಮರಾಯಪ್ಪ ಅವರಿಗೆ, ಲಂಚವನ್ನ ಪಡೆದಂತ ತಿಮ್ಮರಾಯಪ್ಪ ಅವರಿಗೆ, ಇಂಥ ಡಬಲ್ ಇಂಜಿನಿಯರ್ಗೆ, ಬೆಸ್ಕಾಂ ಇಂಜಿನಿಯರ್ಗೆ
ಜೈ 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 ಲಂಚಕೋರರಿಗೆ ನಾವು ಜೈಕಾರ ಹೇಳ್ತಾ ಇದ್ವಿ, ಧಿಕ್ಕಾರ
ಜೈ. ನಾವೇನೋ ಧಿಕ್ಕಾರಕ್ಕೆ ಹೋಗ್ತಾ ಇಲ್ಲ.
ದಯವಿಟ್ಟು ಮೇಲಧಿಕಾರಿಗಳು ಸರ್ ಕಾಯ್ತಾ ಇದ್ವಿ.
ಹಾ, ದಯವಿಟ್ಟು ಅವಕಾಶ ಮಾಡಿ. ಇವರು ಮೇಲೆ ಮೇಲಧಿಕಾರಿ ಗಮನಿಸಿ ತಂದಿದ್ದಾರಂತೆ, ದಯವಿಟ್ಟು ಅವಕಾಶ ಅವ್ರಿಗೆ ಹೇಳಿ. ನಾವು ಅವ್ರದ್ದೇನಿದೆ ಅಲ್ಲಿ ಶಾಂತಿಯುತ ನೀವು ಬನ್ನಿ, ನೀವು ಜೊತೆಯಾಗಿ ಬನ್ನಿ, ನೀವು ಸಹ ಪುಷ್ಪಾರ್ಪಣೆ ಅರ್ಚೋಣ ಅರ್ಪಿಸೋಣ.
ಏನ್ ಇಲ್ಲಿ ಇಲ್ಲಿ ನೀವು ಹೊರಗಡೆ
ಅಲ್ಲ, ಅವಕ ಅವ್ರು ಇಲ್ಲಿ ತಪ್ಪೇನಿಲ್ಲ ಸರ್, ನಾವು ಗೌರವಿಸ್ತಾ ಇದೀವಲ್ಲ ಸರ್.
ತಪ್ಪಾಗುತ್ತೆ.
ನಾವು ಈಗ ಕೆಟ್ಟ ಪದಗಳಿಂದ ನಿಂದಿಸಿದ್ರೆ ಅಥವಾ ಏನಾದ್ರು ಬೈದ್ರೆ ಅದು ನಮ್ದು ಕಾನೂನಿಗೆ ವಿರುದ್ಧವಾಗಿರುತ್ತೆ, ತಪ್ಪಾಗುತ್ತೆ. ನಾವು ಫೋಟೋವನ್ನು ಇಟ್ಬಿಟ್ಟು ಅವರು ಕೂರ್ತಿರ್ತಕ್ಕಂಥ ಚೇಂಬರ್ ನಲ್ಲಿ ಹೂನಾರವನ್ನು ಹಾಕ್ತಾ ಇದೀವಿ, ನಾವು ಅವ್ರನ್ನ ಗೌರವಿಸ್ತಾ ಇದೀವಿ. ಯಾಕೆ ಲಂಚವನ್ನ ಪಡೆದಿದ್ದೀರಾ ಸ್ವಾಮಿ ನೀವು? ಈ ರೀತಿಯಾಗಿ ಇನ್ನೂ ಎಷ್ಟು ನೀವು ಹಣ ಬೇನಾಮಿ ಈ ತರ ಹಣ ಲಂಚವನ್ನು ಪಡೆದು ಎಷ್ಟು ಆಸ್ತಿಗಳನ್ನು ಮಾಡಿದೀರಾ, ಹಾಗಾಗಿ ನಿಮ್ಮ ನಿಮ್ಮ ಮುಖಾಂತರ ಜನರು ತಿಳಿಲಿ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಿರಾ ಅಂತೇಳಿ ನಾವು ಜನರಿಗೆ ಒಂದಿಷ್ಟು ತಿಳಿಸ್ಬೇಕಲ್ಲ.
ಬನ್ನಿ ಬನ್ನಿ ಈ ಕಡೆ, ಅದೇ ಬೆಸ್ಕಾಂ ಆಫೀಸು ಈ ಕಡೆ ಹಳೇದಿದೆಯಲ್ಲ, ಈ ಮೇನ್ ರೋಡಲ್ಲಿ ಅದೇ ಹೊಸದೊಂದು ಬಿಲ್ಡಿಂಗ್ ಇದೆಯಲ್ಲ, ಅಲ್ಲಿಂದ ಮುಂದೆ ಬನ್ನಿ, ಕಾರ್ನರ್ ಕಾಲೇಜ್ ಆಪೋಸಿಟ್.
ನಾವು ಶಾಂತಿಯುತವಾಗಿ ನಾವು ಯಾವುದೇ ರೀತಿಯಂತಹ ಏನು ಶಾಂತಿ ಭಂಗ ಮಾಡೋದಾಗ್ಲಿ ಶಿಸ್ತು ಭಂಗ ಭಂಗ ಮಾಡೋದಾಗ್ಲಿ ನಾವು ಮಾಡೋದಿಲ್ಲ. ದಯವಿಟ್ಟು ನಮಗೆ ಅವಕಾಶ ಮಾಡಿಕೊಡಿ. ಅವ್ರ ಚೇಂಬರ್ ಅಲ್ಲಿ ನಾವು ಫೋಟೋವನ್ನು ಇಟ್ಬಿಟ್ಟು ಹೂನಾರವನ್ನು ಹಾಕಿ ಬಂದ್ಬಿಡ್ತೇವೆ.
ಯಾಕಂದ್ರೆ ಹೊಸದಾಗಿ ಯಾರಾದ್ರೂ ಟ್ರಾನ್ಸ್ಫರ್ ಆಗಿ ಅಥವಾ ಎಲ್ಲಾದ್ರೂ ಬಂದ್ರೆ ಅಧಿಕಾರಿಗಳು ಖುಷಿಯಿಂದ ಸನ್ಮಾನ ಮಾಡಿಸ್ಕೊಳ್ತಾರೆ.
ಹ್ಮ್ ಈಗ ಇಲ್ಲಿಂದ ಬಿಡುಗಡೆ ಆಗ್ಬೇಕಾದ ಸಂದರ್ಭದಲ್ಲಿ, ಬರುವಂತ ಸಂದರ್ಭದಲ್ಲಿ ಶಾಲು, ಹೂನಾರ, ಪೇಟ ಎಲ್ಲ ಹಾಕ್ಸ್ಕೊಳಕ್ ರೆಡಿ ಇರ್ತಾರಲ್ವಾ?
ನಾವು ಸನ್ಮಾನನೇ ಮಾಡಕ್ ಬಂದ್ವಿ, ಏನಾದ್ರೂ ಅವಮಾನ ಮಾಡಕ್.
ಎಲ್ಲಾ ಇಲಾಖೆನಲ್ಲಿ ಯಾವ್ದು ಇಲ್ಲ ಇಲಾಖೆ ಒಂದು ಕಾರ್ಯಕ್ರಮ ಯಾವ್ದೋ ಒಂದು ಕಾರ್ಯಕ್ರಮ ಆದ್ರೆ ಎಲ್ಲರೂ ಸೇರಿ ಆ ಅಧಿಕಾರಿಗಳ ಜೊತೆಗೆ ಶಾಮ್ ಏನು ಹೂನಾರಗಳು, ದೊಡ್ಡ ದೊಡ್ಡ ಹೂನಾರಗಳು, ಶಾಮಿಲ್ ಏನು ಶಾ ಇದು ಏನಪ್ಪಾ ಶಾಲು, ಪೇಟಗಳು ಅವು ಹಾಕ್ಸ್ಕೊಳ್ಳುವಾಗ ಇದ್ಯಾಕೆ ಹಾಕ್ಸ್ಕೊಳ್ಳಲ್ಲ? ನಾವೇನು ಇವ್ರಿಗೇನು ಅಂತ ಇಲ್ವಲ್ಲ, ನಾವ್ ಇವ್ರಿಗೆ ಏನು ಅಂತ ಇಲ್ಲ. ಹಾಗಾಗಿ ನಮ್ಗೆ ಅವಕಾಶ ಮಾಡ್ಕೊಡಿ. ಇವ್ರನ್ನ ಅಲ್ಲಿ ಫೋಟೋವನ್ನ ಅವ್ರ ಚೇಂಬರ್ ನಲ್ಲಿ ಇಟ್ಬಿಟ್ಟು ನಾವು ಹೂನಾರವನ್ನು ಹಾಕಿ ನಾವು ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತೀವಿ. ಈಗ ಇಂಥದಕ್ಕೆ ನೀವು ಆಕ್ಷೇಪಣೆ ಎತ್ತಿದ್ದಲ್ಲಿ ಬರುವಂತಹ ನೀವು ಪ್ರಾಮಾಣಿಕವಾಗಿ ಕಚೇರಿನಲ್ಲಿ ಯಾರು ಸಹ ನೀವು ಏನು ಶಾಲು ಹೂನಾರ ಹಾಕ್ಸ್ಕೋಬಾರ್ದು ಇಲಾಖೆನಲ್ಲಿ. ಇಲ್ಲ ನಮ್ಗೆ ಅವಕಾಶ ಮಾಡ್ಕೊಡಿ, ಅವ್ರ ಫೋಟೋವನ್ನೆಲ್ಲ ಇಟ್ಬಿಟ್ಟು ನಾನು ಅವ್ರಿಗೆ ಒಂದು ಹೂನಾರ ಹಾಕ್ಬಿಟ್ಟು ಸನ್ಮಾನ ಮಾಡ್ತೀವಿ. ನಾವು ಯಾವುದೇ ರೀತಿ ವಿರುದ್ಧ ಪ್ರತಿಭಟನೆ ಇಲ್ಲ, ಏನು ಶಾಂತಿ ಭಂಗ ಇಲ್ಲ. ಶಿಸ್ತಿಯಿಂದ ಶಾಂತಿಯಿಂದ ನಾವು ಹೋಗಿ ನೀವು ಎರಡು ನಿಮಿಷ ಅವಕಾಶ ಕೊಟ್ರೆ ಎರಡು ನಿಮಿಷ ಮುಂಗೆ ಬಂದ್ಬಿಡ್ತೀವಿ. ಹೋಗೋದು ಇಡೋದು ಬಂದ್ಬಿಡೋದು, ನಮ್ದೇನ್ ಕೆಲಸ ಇಲ್ಲ. ಮತ್ತೆ ಹೊರಗಡೆ ಬಂದು ನಾವು ಮಾತಾಡ್ತೀವಿ. ಲಂಚವನ್ನ ಪಡೆಯುವ ಸಂದರ್ಭದಲ್ಲಿ ಲೋಕಾಯುಕ್ತ ಬಲೆಗೆ ಬಿದ್ದಂತಹ ಡಬಲಿ ತಿಮ್ಮರಾಯಪ್ಪನವರಿಗೆ
ಜೈ
ಜೈ
ಲಂಚವನ್ನ ಪಡೆದಂತಹ ಡಬಲಿ ತಿಮ್ಮರಾಯಪ್ಪನವರಿಗೆ
ಜೈ.
ಜಯವಾಗಲಿ.
ಬೇರೆಯವ್ರಿಗೆ ಗೊತ್ತಾಗುತ್ತೆ. ಕಟ್ ಮಾಡು.
ಸರ್ ಕೇಳಿ ಸರ್, ನಾ ಈಗ ಈಗ ನಿಂತ್ಕೊಂಡ್ರೆ ನಿಮ್ಗೂ ನಮಗೂ ಎರಡು ಸಮಯ ವೇಸ್ಟ್ ಆಗುತ್ತೆ.
ನೀವೇ ಮುಗಿಸ್ಕೊಂಬಿಡಿ, ವೈಯಕ್ತಿಕ
ಏ ಇಲ್ಲ, ಒಂದ್ ಎರಡು ನಿಮಿಷ, ನಮ್ಗೆ ಜಾಸ್ತಿ ಸಮಯ ಬೇಡ. ನಮಗೆ ಎರಡರಿಂದ
ಎಲ್ಲದಕ್ಕೂ ಎಲ್ಲದೂ ಪರ್ಮಿಷನ್ ಇರಲ್ಲ. ನೀವು ಯಾರಿಗೂ ಹೇಳಿಲ್ಲ. ಒಂದು ಅವ್ರ ಪರ್ಮಿಷನ್ ತಗೊಂಡಿದ್ರೆ ಸನ್ಮಾನ
ಅಲ್ಲ,
ಎಲ್ಲ
ಸ್ವೀಕರಿಸೋದು ಅವರ ಸ್ವಂತ ವೈಯಕ್ತಿಕ ವಿಚಾರ.
ಪ್ರತಿಭಟನೆ ಗಿತಿಭಟನೆ ಏನಿಲ್ಲ.
ನೀವು ಇದ್ರಲ್ಲಿ ಫೋರ್ಸ್ ಮಾಡ್ಬಿಟ್ರೆ ನಿಮ್ದು ಏನಿದೆ ಅಜೆಂಡಾ ನೀವು ಮಾಡಿ ಹೋಗಿ.
ಅಲ್ಲಲ್ಲ ಅಲ್ಲ ಸರ್, ನಾವು ಅವ್ರು ವೈಯಕ್ತಿಕವಾಗಿ ವಿಚಾರ ಬಿದ್ದಿಲ್ಲ, ಅವ್ರು ತನ್ನ ಅಧಿಕಾರಿ ಅಲ್ಲಲ್ಲ
ನೀವು ವೈಯಕ್ತಿಕವಾಗಿ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಹೋಗಿ ಸನ್ಮಾನ ಮಾಡೋದು ನಿಮಗೂ ಅವ್ರಿಗೆ ಬಿಟ್ಟದ್ದು.
ಅಲ್ಲ ಇಲ್ಲಿ
ಅದು ಇಲಾಖೆ ಅವರು ಇವರು ಬಂದು ಮಧ್ಯಪ್ರವೇಶಿಸಿ ಪರ್ಮಿಷನ್ ಕೊಡಿಸೋ ಅವಶ್ಯಕತೆ ಇಲ್ಲ.
ಇಲ್ಲ ಸರ್, ನಾವು
ನಿಮ್ಮ ಸಂಬಂಧಗಳು ಏನಿದೆಯೋ ಗೊತ್ತಿರಲ್ಲ ನಮಗೂ.
ಹ್ಮ್
ರಿಲೇಷನ್ಸ್ ಇರ್ತಿರೋ, ಫ್ರೆಂಡ್ಸ್ ಇರ್ತಿರೋ, ರಿಲೇಷನ್ಸ್ ಇರ್ತಿರೋ, ಅದನ್ನ ಮಾಡ್ಕೊಳ್ಳಿ. ನಿಮ್ದು ಏನಿದೆ ಮುಗಿಸ್ಕೊಳ್ಳಿ, ಬನ್ನಿ.
ನಾವು ಯಾರು ಯಾರು ಸ್ನೇಹಿತರಿಲ್ಲ, ಯಾರು ಯಾರು ಫ್ರೆಂಡ್ಸ್ ಇಲ್ಲ ಸರ್.
ನಮ್ಮ ಹತ್ರ ಪರ್ಮಿಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ.
ನಾವು ಅಲ್ಲಲ್ಲ ಪರ್ಮಿಷನ್ ಇಲ್ಲ.
ನೀವು ಪರ್ಮಿಷನ್ ಪರ್ಮಿಷನ್ ಕೇಳಿದ್ರಾ? ಸನ್ಮಾನ ಪರ್ಮಿಷನ್ ಕೇಳಿದ್ರ?
ನಾವು ಪ್ರೊಟೆಸ್ಟ್ ಮಾಡಿದ್ರೆ ಅಲ್ಲ ಸರ್, ಪ್ರೊಟೆಸ್ಟ್ ಮಾಡಿದ್ರೆ ಪ್ರತಿ ಅಲ್ಲ ಪ್ರೊಟೆಸ್ಟ್ ಮಾಡಿದ್ರೆ ಪ್ರತಿಭಟನೆ ಮಾಡಿದ್ರೆ ನಾವು ಪರ್ಮಿಷನ್ ಕೇಳ್ತೀವಿ ಸರ್.
ಮಾಡ್ಕೊಳ್ಳಿ, ನಿಮ್ದು ಏನಿದೆ ಅದನ್ನ ಮಾಡ್ಕೊಳ್ಳಿ ಸರ್, ದಯವಿಟ್ಟು ಮಾಡ್ಕೊಳ್ಳಿ ಸರ್. ನೀವು ಸರ್ ಅದನ್ನೇ ಮಾಡ್ಕೊಳ್ಳಿ ಸರ್, ನಿಮ್ದು ಏನಿದೆಯೋ ನೀವು ಮಾಡ್ಕೊಳ್ಳಿ ಸರ್.
ನಾವು ದಯವಿಟ್ಟು ನಾವು ಏನು ನಿಮ್ಗೆ ನಾವು ಯಾವ್ದೇ ನಾವು ಕಾನೂನು ಪಾಲಿಸ್ತಾ ಇದೀವಿ ಸರ್, ನಾವು ಕಾನೂನನ್ನ ಪಾಲಿಸ್ತಾ ಇದೀವಿ.
ಆಯ್ತು ಸರ್, ಮಹೇಶ್ ಸರ್ ಪ್ಲೀಸ್ ಮಾಡ್ಕೊಳ್ಳಿ ಸರ್ ದಯವಿಟ್ಟು.
ನಮ್ಮ ಹಿಂದೆ ಕಾರ್ಯಕ್ರಮ ಮಾಡಿದಂತ ಸಂದರ್ಭದಲ್ಲಿ ನಿಮ್ಗೆ ಮಾಹಿತಿ ಕೊಟ್ವಿ.
ಅಲ್ಲ, ನಿಮಗೂ ನಮ್ದು ನಿಮ್ದು ಸಂಬಂಧ ಚೆನ್ನಾಗಿದೆ, ಮಾಡ್ಕೊಡ್ತೀವಿ. ಅದ್ರ ಸನ್ಮಾನ ಅವ್ರ ವೈಯಕ್ತಿಕ, ನಿಮ್ಮ ವೈಯಕ್ತಿಕ, ನೀವು ಮಾಡ್ಕೊಳ್ಳಿ.
ಹಾ
ಅದು ಒಳಗಡೆ ಹೋಗೋದು ಅದು ಸಾರ್ವಜನಿಕ ಅದು ಬೇಡ.
ಅಲ್ಲ ಅಂದ್ರೆ ನಾವು ಅಲ್ಲಿ ಯಾಕೆ ಕೇಳ್ತಾ ಇದ್ವಿ ಅಂದ್ರೆ ಅವ್ರು ಕೂತ್ಕೊಳ್ಳುವಂತ ಕೂತ್ಕೊಳ್ಳುವಂತ ಅಲ್ಲ ಕೂತ್ಕೊಳ್ಳುವಂತ ಕಚೇರಿಯ ಒಂದು ಏನ್ ಕಚೇರಿ ಇದೆ
ಅವ್ರು ಇದಾರ ಇಲ್ವಾ ಅಥವಾ
ಕಚೇರಿ ಮುಂದೆ ಮಾಡಿ, ಕಚೇರಿ ಮುಂದೆ ಮಾಡಿ, ಎಲ್ಲರೂ ನೋಡ್ತಾರೆ, ಮಾಡಿ.
ಅಲ್ಲ ಒಳಗಡೆಗೆ ಅವ್ರದ್ದು ಒಂದು ಏನಿದೆ ಅದು ಅದು ಅವಕಾಶ ಮಾಡಿಕೊಟ್ರೆ ಆಯ್ತು.
ಏನು ಬೇಡ ಮಾಡಿ ಸರ್.
ಈಗ ಆಕೆ ಯಾರನ್ನ ಈ ಕಡೆ ಬರ್ರಿ.
ಇಲ್ಲೇ ಇಲ್ಲೇ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಯಾವತ್ತಿದ್ರು ನಮಗಂತೂ ತಪ್ಪಿದ್ದಲ್ಲ.
ಇಲ್ಲೇ ಹೊರಗಡೆ ಹೋರಾಟಗಾರರು.
ನಾನು ನಾವು ಕಾನೂನು ಪಾಲಿಸ್ತೀವಿ ಸರ್, ನಾವು ಕಾನೂನು ಬಿಟ್ಟು ಹೋಗಲ್ಲ.
ನಾವು ಸರ್ ಆಯ್ತು, ಮಾಡಿ, ಇಲ್ಲೇ ಮಾಡ್ಕೊಳ್ಳಿ.
ನಾವು ನಾವು ಕಾನೂನು ಬಿಟ್ಟು ಯಾವತ್ತೂ ನಾವು ಮಾಡಲ್ಲ.
ಬನ್ನಿ ಬನ್ನಿ ಬನ್ನಿ.
ಯಾಕೆಂದ್ರೆ ನಾವು ಇನ್ನೊಬ್ರಿಗೆ ಹೇಳಿ ನಾವು ಇನ್ನೊಬ್ರಿಗೆ ನಾವು ಈ ತರ ಮಾಡೋದು ತಪ್ಪಾಗುತ್ತೆ.
ನೋಡಿ, ಈಗ ನಾವು ಏನು ಚಿತ್ರದುರ್ಗ ಎ ಡಬಲ್ ಆದಂತ ತಿಮ್ಮರಾಯಪ್ಪ ಅವರು ಲಂಚ ಪಡೆಯುವಾಗ ಲೋಕಾಯುಕ್ತ ಬಲೆಗೆ ಒಂದೂವರೆ ಲಕ್ಷಕ್ಕೆ ಬೇಡಿಕೆ ಇಟ್ಟು ಲೋಕಾಯುಕ್ತ ಬಲೆಗೆ ಸಿಗಬಿದ್ದಿದ್ದಾನೆ. ಈ ಭ್ರಷ್ಟನಿಗೆ KRS ಪಕ್ಷದ ಜಿಲ್ಲಾ ಸಮಿತಿ ವತಿಯಿಂದ ಮತ್ತು ಮಹಿಳಾ ಘಟಕದ ವತಿಯಿಂದ ಏನು ಈ ಭ್ರಷ್ಟನಿಗೆ KRS ಪಕ್ಷದ ವತಿಯಿಂದ ಸನ್ಮಾನ ಮಾಡ್ತಾ ಇದ್ವಿ. ಎಲ್ರು ದಯವಿಟ್ಟು ಚಪ್ಪಳೆ ಹೊಡೀರಿ. ತಿಮ್ಮರಾಯಪ್ಪ ಅವರಿಗೆ, ತಿಮ್ಮರಾಯಪ್ಪ ಅವರಿಗೆ, ಭ್ರಷ್ಟ ತಿಮ್ಮರಾಯಪ್ಪಗೆ, ಭ್ರಷ್ಟ ತಿಮ್ಮರಾಯಪ್ಪಗೆ, ಭ್ರಷ್ಟ ತಿಮ್ಮರಾಯಪ್ಪಗೆ ನಮಸ್ಕಾರ.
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 ಇದು ನೀವೆಲ್ಲ ನೋಡಿದಿರ ಬಂಧುಗಳೇ, ಇನ್ನು ಮುಂದೆ ಇದೇ ರೀತಿಯಂತಹ ಯಾವುದೇ ಜಿಲ್ಲೆ ಯಾವುದೇ ತಾಲೂಕಿನ ಇಂತಹ ಅಧಿಕಾರಿಗಳು ನಿಮಗೆ ಕಾಣಿಸಿದಲ್ಲಿ ಅಥವಾ ಲಂಚವನ್ನ ಕೇಳುವಂತ ಸಂದರ್ಭದಲ್ಲಿ ಅಥವಾ ಆಮಿಷಕ್ಕೆ ಏನು ಒತ್ತಾಯ ಮಾಡುತ್ತಿದ್ದಲ್ಲಿ ನೀವು ಈ ರೀತಿಯಾಗಿ ಲೋಕಾಯುಕ್ತರನ್ನ ತಿಳಿಸ್ಬಿಟ್ಟು ನೀವು ಟ್ರಾಪ್ ಮಾಡಿಸಿ.
ಲಂಚ.
ಇದೇ ರೀತಿ ಇಂಥ ಅಧಿಕಾರಿಗಳಿಗೆ ನೀವು ಪಾಠವನ್ನು ಕಲಿಸ್ಬೇಕಂದ್ರೆ ಈ ರೀತಿಯಾದ ನೀವು ಕೆಲಸವನ್ನ ಮಾಡಬೇಕು. ಇಂಥ ಲಂಚಕೋರರು, ಭ್ರಷ್ಟಕೋರರು ಕಚೇರಿಯಿಂದ ಅಥವಾ ಸರ್ಕಾರಿ ನೌಕರರಿಂದ ತೊಲಗಬೇಕು. ಆಗ್ಲೇ ಜನರ ಒಂದು ಸಾಮಾನ್ಯ ಬದುಕು, ಜನರ ಬದುಕು ಒಂದು ನಿರ್ಲಿಪ್ತವಾಗಿ ಒಂದು ಸ- ಒಂದು ಸುವ್ಯವಸ್ಥಿತವಾಗಿ ನಡ್ಕೊಂಡು ಹೋಗುತ್ತೆ. ಹಾಗಾಗಿ ನೀವೆಲ್ಲರೂ ಮುಂದಿನ ದಿನಗಳಲ್ಲಿ ಯಾರೇ ಲಂಚಕನ್ನ ಬೇಡಿ ಇಟ್ರೆ ಬೇಡಿಕೆ ಇಟ್ರೆ ಅಥವಾ ಏನು ಈ ರೀತಿಯ ಆ, ಆಮಿಷಕ್ಕೊಳಗ ಒಳಪಡಿಸ್ತಾ ಇದ್ರೆ ನಮ್ಮನ್ನ KRS ಪಕ್ಷವನ್ನ ಸಂಪರ್ಕಿಸಿ ಹಾಗೂ ಲೋಕಾಯುಕ್ತವನ್ನ ಸಂಪರ್ಕಿಸಿ ಮುಂದೆ ಈ ರೀತಿಯ ಒಂದು ಕ- ಏನು ಈ ರೀತಿಯಾಗಿ ಒಂದು ಟ್ರಾಪಣ ಮಾಡಿಸಿ ಹೇಳ್ತಾ, ಜಿಲ್ಲಾ ವತಿಯಿಂದ ಎಲ್ರಿಗೂ ನಾವು ಬೆಸ್ಕಾಂ ಕಚೇರಿಗೆ ಬಂದು ಹೂ- ಹೂವಿನ ಸ- ಹಾರವನ್ನು ಹಾಕಿ ಸನ್ಮಾನ ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಬೆಸ್ಕಾಂನ ಡಬಲಿ ತಿಮ್ಮರಾಯಪ್ಪನವರಿಗೆ
ಜೈ. ಇಲ್ಲ ಇಲ್ಲ ತಗೊಳ್ಳಿ.
ಹಾಕಿ, ಗೇಟಿಗೆ ಹಾಕಿ ಅಲ್ಲಿ.